ಹಾಯ್ ಎಲ್ಲರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಹ್ಯಾರಿ ವರ್ಕ್ ಮಾಡಿಸಿರ್ತಾರಲ್ಲ, ಹ್ಯಾಂಡ್ ವರ್ಕ್ ಮಾಡಿಸಿರ್ತಾರಲ್ಲ ಬ್ಲೌಸು, ಅದನ್ನು ಯಾವ ಥರ ಕಟ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದನ್ನು ಯಾವ ಥರ ಕಟ್ ಸ್ಟಿಚಿಂಗ್ ಕೂಡ ಮಾಡಬೇಕು, ಯಾವ ಥರ ಯಾವ ಡಬಲ್ ನೀಡಲಲ್ಲಿ ಯಾವ ಥರ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ನಾನು ಫಸ್ಟು ನಾನು ಲೈನಿಂಗ್ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕಟ್ ಲೈನಿಂಗ್ ಕಟ್ಟಿಂಗ್ನ ನಾನು ಬ್ಲೌಸ್ ಅಳತೆ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಯಾವ ಥರ ಅನ್ನೋದು ಕೂಡ ನಾನು ನಿಮಗೆ ಮೊದಲೇ ವೀಡಿಯೋಗಳೆಲ್ಲ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಕೋಬೇಕಾದ್ರೆ ಕಲ್ತ್ಕೋಬೋದು. ನೀವು ಬಂದು ಫಸ್ಟ್ ಏನು ಮಾಡ್ಕೋಬೇಕು ಅಂದರೆ direct back side front side cut ಮಾಡ್ಕೊಳ್ಳಿ, ಏನೂ ಆಗಲ್ಲ. ಲೈನಿಂಗ್ನ ಬ್ಯಾಕ್ ಸೈಡ್ನ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕೆ ಯಾಕಂದರೆ ಬ್ಯಾಕ್ ಸೈಡಲ್ಲಿ ಕೆಲವು ಡಿಪ್ ಜಾಸ್ತಿ ಇರ್ತವೆ, ಕೆಲವು ಡಿಪ್ ಕಡಿಮೆ ಇರ್ತವೆ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ, ನೀವು ವರ್ಕ್ ಮಾಡಿಸಿರ್ತೀರಲ್ಲ ಬ್ಲೌಸು, ಆ ವರ್ಕಲ್ಲಿ ಡೀಪ್ ಎಷ್ಟಿದೆ ಅಂತ ನೋಡಿಬಿಟ್ಟು ಹಾಫ್ ಇಂಚು ಮೇಲ್ಗಡೆ ಹಾಕೋಬೇಕಾಗುತ್ತೆ. ಹಾಫ್ ಇಂಚು ಮೇಲ್ಗಡೆ ಹಾಕೊಂತಂತಂದರೆ ಅದು ನೀವು ಕರೆಕ್ಟಾಗಿ ಅದು ಇದ್ರ ಮೇಲೆ ಬೀಳಲ್ಲ. ಯಾವುದು ವರ್ಕ್ ಮಾಡಿಸಿರ್ತೀರಲ್ಲ ಆ್ಯರಿ ವರ್ಕ್, ಅದು ಫುಲ್ ಸ್ಟೋನ್ ವರ್ಕ್ ಇರುತ್ತೆ. ಮಿಷಿನ್ ವರ್ಕ್ ಆದರೆ ಏನೂ ಪರವಾಗಿಲ್ಲ, ನಾರ್ಮಲಾಗಿ ಯಾವುದು ಹಾಫ್ ಇಂಚ್ ಬೇಕಾಗಿಲ್ಲ, ಮಾಮೂಲಿನೇ ಕಟ್ ಮಾಡ್ಕೋಬೋದು. ಆ್ಯರಿ ವರ್ಕು ಅಂದರೆ ಕೈಯಲ್ಲಿ ವರ್ಕ್ ಮಾಡಿಸಿರ್ತಾರಲ್ಲ ಸ್ಟೋನ್ ವರ್ಕು, ಅದಕ್ಕೆ ಮಾತ್ರ ಹಾಫ್ ಇಂಚು ಮೇಲ್ಗಡೆನೇ ಕಟ್ ಮಾಡ್ಕೋಬೇಕಾಗುತ್ತೆ. ಅವ್ರದ್ದು ಹತ್ತುವರೆ ಇತ್ತು ಅಂದರೆ ನೀವು ಹತ್ತು ಹತ್ತಕ್ಕೆ ಕಟ್ ಮಾಡ್ಕೋಬೇಕಾಗುತ್ತೆ. ಏನಕ್ಕೆ ಅಂತಾರಂದರೆ ಹಾಫ್ ಇಂಚಲ್ಲಿ ಹೊಲಿಗೆಗೆ ಸೇರಿಕೊಳ್ಳುತ್ತೆ. ಯಾಕಂದರೆ ಸ್ಟೋನ್ ವರ್ಕ್ ಆಗಿರೋದ್ರಿಂದ ಒಲೆ ಅದ್ರ ಮೇಲೆ ಇದು ಬೀಳಲ್ಲ, ನಿಡಲ್ ಬೀಳಲ್ಲ, ಪಕ್ಕಕ್ಕೆ ಹೋಗಿರೋದ್ರಿಂದ ನೀವೇನು ಮಾಡಬೇಕು ಅಂತಂದರೆ ಹಾಫ್ ಇಂಚ್ ಇದು ಮಾಡ್ಕೋಬೇಕಾಗುತ್ತೆ. ನಾನು ಎಲ್ಲ ಲೈನಿಂಗ್ದೆಲ್ಲ ಕಟ್ ಮಾಡಿಕೊಂಡೆ. ಮತ್ತು ನಾನು ಸ್ಲೀವ್ದು ಅವ್ರದ್ದು ಅಳತೆ ಎಷ್ಟಿದೆ ಅಂತ ಆಲ್ರೆಡಿ ನಾನು ಇದರಲ್ಲಿ ತೊಗೊಂಡಿದ್ದೀನಿ, ಯಾವುದ್ರಲ್ಲಿ ಅವ್ರು ವರ್ಕ್ ಮಾಡಿಸಿದಾರಲ್ಲ ಅದರಲ್ಲಿ ತೊಗೊಂಡಿದ್ದೀನಿ. ಇವ್ರದ್ದು ನನಗೆ ಅಳತೆಗೆ ಯಾವ ಬ್ಲೌಸ್ ಕೊಟ್ಟಿದ್ದಾರೆ ಅಷ್ಟೇ ಕೂಡ ಸಾಕಾಗುತ್ತೆ, ಅಷ್ಟುದ್ದ ಕೂಡ ಇದು ಸ್ಲೀವ್ ಡಿಸೈನ್ ಕೂಡ ಇದೆ. ತುಂಬ ಚೆನ್ನಾಗಿದೆ, ಸಿಂಪಲಾಗಿ ಡಿಸೈನ್ ಚೆನ್ನಾಗಿದೆ. ಇದಕ್ಕೆ ಬಂದ್ಬಿಟ್ಟು ಇದು ಏಯ್ಟ್ ಹಂಡ್ರೆಡ್ ತೊಗೊಂಡಿದ್ದಾರೆ. ಇದು ವರ್ಕ್ಗೆ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ತೋಳಲ್ಲೆಲ್ಲ ಸ್ವಲ್ಪ ಗ್ರ್ಯಾಂಡಾಗೇ ಇದೆ. ಬ್ಯಾಕಲ್ಲಿ ಸಿಂಪಲಾಗಿ ಡಿಸೈನ್ ಇದೆ ಆ ಥರ. ಫ್ರಂಟು ಕೂಡ ತುಂಬ ಸಿಂಪಲಾಗಿ ಡಿಸೈನ್ ಮಾಡಿದ್ದಾರೆ ಹ್ಯಾರಿ ವರ್ಕ್ನ. ಈ ಥರ ಮಾಡಿದ್ರೆ ತುಂಬ ಪರ್ಫೆಕ್ಟ್ ಚೆನ್ನಾಗಿರುತ್ತೆ. ನೋಡಿ, ಸ್ಲೀವಲ್ಲಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಮತ್ತು ಇದು ಬ್ಯಾಕಲ್ಲಿ ಇದು ಇದಕ್ಕೆ ಬಂದುಬಿಟ್ಟು ಅವರು ಸಾವಿರದ ನೂರು ರೂಪಾಯಿ ಹೇಳಿದ್ರು ಇಷ್ಟು ಮಾಡ್ಸೋಕ್ಕೆ. ಯಾಕಂದರೆ ಸ್ಲೀವಲ್ಲೆಲ್ಲ ಸ್ವಲ್ಪ ಗ್ರ್ಯಾಂಡಾಗಿದೆ, ಅದಕ್ಕೆ ಸಾವಿರದ ನೂರು ರೂಪಾಯಿ ಹೇಳಿದರು. ನಾವು ಯಾವಾಗಲೂ ಯಾವುದೇ ಬ್ಲೌಸ್ಗಳು, ಯಾವುದೇ ಫಂಕ್ಷನ್ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡಿಸ್ಬೇಕು ಅಂತಂದರೆ ನಾನು ಅಲ್ಲೇ ಅದೇ ಅಂಗಡೀಲಿ ಹೋಗಿ ನಾನು ಆ್ಯರಿ ವರ್ಕ್ ಮಾಡಿಸೋದಾಗಲಿ ಮತ್ತು ಮಿಷಿನ್ ವರ್ಕ್ ಮಾಡಿಸೋದಾಗಲಿ ಯಾವುದೇ ವರ್ಕ್ ಮಾಡಿಸೋದಾಗ್ಬೇಕಾದ್ರೆ, ಮತ್ತು ನಾನು ಯಾವ್ದಾದ್ರು ನನಗೆ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ಆಗಲ್ಲ, ನನಗೇನಾರು ಹೆಲ್ತ್ ಇಶ್ಯೂ ಇತ್ತು ಅಂತಂದರೂ ಕೂಡ ನಾನು ಅದೇ ಪರ್ಟಿಕ್ಯುಲರಾಗಿ ಅದೇ ಮೈಸೂರಲ್ಲಿ ಒಂದೇ ಅಂಗಡಿಗೆ ಹೋಗಿ ನಾನು ಮಾಡಿಸ್ತಾ ಇರ್ತೇನೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅವರು, ನನಗೆ ಡಿಸ್ಕೌಂಟ್ ಬಿಟ್ಟು ಇದು ನನಗೆ ಅಂತ ಹೇಳಿರೋದ್ರಿಂದ ಬರೀ ಕೇವಲ ಎಂಟುನೂರು ರೂಪಾಯಿ ಹಾಕ್ಕೊಂಡಿದ್ದಾರೆ. ಸಾವಿರದ ನೂರು ರೂಪಾಯಿ ಇರೋದನ್ನ ಅಲ್ಲಿಗೆ ಅವರು ಬಂದುಬಿಟ್ಟು ನನಗೆ ಮುನ್ನೂರು ರೂಪಾಯಿ ಕಡಿಮೆ ಮಾಡ್ಕೊಂಡಿದ್ದಾರೆ.
ಮೈಸೂರಲ್ಲೆಲ್ಲ ಸ್ಟಿಚಿಂಗ್ಗೆ ನಾನ್ನೂರು ರೂಪಾಯಿ ತೊಗೋತಾರೆ ಈ ಥರ ಇದಕ್ಕೆ. ನಾನು ಇಲ್ಲಿ ಬಂದು ನಾನು ಇದು ಸ್ಟೋನ್ ಆಗಿರೋದ್ರಿಂದ ಮುನ್ನೂರ ಐವತ್ತು ರೂಪಾಯಿ ತೊಗೋತೀನಿ. ಮಾಮೂಲಿ ಮಿಷಿನ್ ವರ್ಕ್ ಮಾಡಿಸ್ತಾರೆ ಗೊತ್ತಾ, ಮಿಷಿನ್ ವರ್ಕ್ ಮಾಡಿಸೋದ್ರಿಂದ ಅದನ್ನು ಅದಕ್ಕೆ ಮುನ್ನೂರು ರೂಪಾಯಿ ತೊಗೋತೀನಿ. ನೋಡಿ, ನಾನು ಒಂದೊಂದಾಗಿ ಸ್ಲೀವ್ ಅಳತೆ ಕರೆಕ್ಟ್ ಅಂದರೆ ಪೀಸು ಸ್ವಲ್ಪ ತುಂಬ ದೊಡ್ಡದಾಗೇ ಇತ್ತು. ಇದು ಸ್ಯಾರಿ ಪೀಸೇ, ಇದು ತುಂಬ ದೊಡ್ಡದಾಗಿರೋದ್ರಿಂದ ನನಗೆ ಸ್ಲೀವ್ಗೆಲ್ಲ ಯಾವುದೇ ರೀತಿ ಕಟ್ ಪೀಸ್ ಅಟ್ಯಾಚು ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಆಗಲಿಲ್ಲ. ನಾನು ಕರೆಕ್ಟಾಗಿ ಇದು ಮಾಡಿಕೊಂಡೆ. ನೀವು ಫಸ್ಟು ಸ್ಲೀವ್ ಏನು ಮಾಡಬೇಕು ಅಂದರೆ ಎರಡೂ ಕೂಡ ಜೈಂಟ್ ಮಾಡಿ ಮಡ್ಸಿಟ್ಕೊಂಡು ಎಲ್ಲಿ ಮಧ್ಯೆ ಮಾರ್ಕ್ ಬರುತ್ತೆ ಅಲ್ಲಿ ನೀವು ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೀವು ನಾಚ್ ಕುಟ್ಕೋತು ಅಂದ್ರೂ ಗೊತ್ತಾಗಲ್ಲ, ಅದು ಕರೆಕ್ಟಾಗಿ ವೇರಿಯೇಷನ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಮಾರ್ಕರಲ್ಲಿ ನೀವು ಇದು ಮಾಡ್ಕೊಳ್ಳಿ. ನಾನು ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಕಾಣಲಿ ಅಂದ್ಬಿಟ್ಟು ನಾನು ಪೀಸ್ ಆಫ್ ಚಾಕ್ ಯೂಸ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ವೈಟ್ ಇದೆ ಅಲ್ವಾ, ಇದು ಕಲರು ರೆಡ್ ಇದೆ ಬಟ್ಟೆ ಕಲರು, ಅದಕ್ಕೋಸ್ಕರ ನಾನು ಏನು ಮಾಡಿದೆ ಪೀಸ್ ಆಫ್ ಚಾಕ್ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಎರಡೂ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಬಂದುಬಿಟ್ಟು ಬ್ಯಾಕ್ ಸೈಡ್ದು ನಾನು ತೋರಿಸ್ತಾ ಇದ್ದೀನಿ ಡಿಸೈನ್. ನೋಡಿ, ಫುಲ್ಲಲ್ಲಿ ಒಂದು ಸಣ್ಣ ಸಣ್ಣಕ್ಕೆ ಅದೆಲ್ಲ ಫುಲ್ಲು ಸ್ಟೋನ್ ವರ್ಕು ಅದು ಬಂದುಬಿಟ್ಟು ಸುತ್ತ ಸಣ್ಣ ಸಣ್ಣ ಮಾಡಿ ಸ್ಟೋನ್ ಇಟ್ಟಿದ್ದಾರೆ, ಮಧ್ಯೆ ಒಂದೊಂದು ದಪ್ಪ ಸ್ಟೋನ್ ಇಟ್ಟಿದ್ದಾರೆ. ಆ ಥರ ಸಿಂಪಲ್ ಆಗಿದೆ ವರ್ಕು. ಸಿಂಪಲ್ ಆಗಿದ್ರು ಕೂಡ ಇದು ರೆಡ್ ಕಲರ್ ಆಗಿರೋದ್ರಿಂದ ಅದು ಗೋಲ್ಡ್ ಕಲರ್ ಶೈನಿಂಗಲ್ಲಿ ಮಾಡಿರೋದ್ರಿಂದ ತುಂಬ ನೀಟಾಗಿ ಶೈನಿಂಗಾಗಿ ಚೆನ್ನಾಗಿ ಕಾಣುತ್ತೆ. ನೀವು ಯಾವಾಗಲೂ ಕಟ್ ಮಾಡ್ಕೋಬೇಕು ಅಂತಂದರೆ ಕರೆಕ್ಟಾಗಿ ಆ ಕಡೆ ಈ ಕಡೆ ನಾನು ಇದು ಬಂದು ಎರಡೂವರೆ ಇಂಚ್ಗೆ ವೇಸ್ಟೇಜ್ ತೆಗ್ದಿರೋದು, ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಎರಡೂವರೆ ಇಂಚ್ಗೆ ಅಟ್ಯಾಚ್ ಕೂಡ ಆಗುತ್ತೆ. ಯಾಕಂದರೆ ಅವರು ಅಷ್ಟೇ ಕೂಡ ಇಟ್ಟು ಮಾರ್ಕ್ ಹಾಕಿರ್ತಾರೆ. ತುಂಬ ದಪ್ಪ ಇತ್ತು ಅಂದರೆ ಮೂರಕ್ಕೆ ಇಟ್ಟು ಮಾರ್ಕ್ ಹಾಕಿರ್ತಾರೆ ವೇಸ್ಟೇಜ್. ಅವರು ತುಂಬ ಮೀಡಿಯಮ್ ಇತ್ತು ಅಂದರೆ ಎರಡೂವರೆಗೆ ಇಟ್ಟು ಹಾಕಿರ್ತಾರೆ. ಅವ್ರಿಗೆಲ್ಲ ಇದಕ್ಕೂ ಕೂಡ ಎರಡೂವರೆಗೆ ಕಾಮನ್ ಆಗಿ ಇಡೋದು. ಹೆವಿ ದಪ್ಪ ಇತ್ತು ಅಂದರೆ ಅವರು ನಾವು ಅಳತೆ ಬ್ಲೌಸ್ ಕೊಟ್ಟಿರ್ತೀವಲ್ಲ, ಅಳತೆ ಬ್ಲೌಸಲ್ಲಿ ನೋಡ್ತಾರೆ. ಹೆವಿ ದಪ್ಪ ಇತ್ತು ಅಂತಂದರೆ ಏನು ಮಾಡ್ತಾರೆ ಅವರು ಮೂರಕ್ಕೆ ಹಾಕಿ ಅದು ವರ್ಕ್ ಮಾಡ್ತಾರೆ. ವರ್ಕ್ ಮಾಡೋದ್ರ ಮೇಲೆ ಡಿಪೆಂಡ್, ಅವ್ರು ವರ್ಕ್ ಮಾಡಿಕೊಡ್ತಾರೆ. ಯಾಕಂದರೆ ನಾವು ಅಳತೆ ಕೊಟ್ಟಿರ್ತೀವಲ್ವ, ಆ ಬ್ಲೌಸ್ ನೋಡಿ ಅವರು ಯಾವುದಕ್ಕೂ ಯಾವ ಸೈಜ್ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ ಅಳತೆ ಬ್ಲೌಸಲ್ಲಿ, ಅದ್ರ ಮುಖಾಂತರ ಅವರು ವರ್ಕ್ ಮಾಡಿಕೊಡ್ತಾರೆ. ಅದೇ ರೀತಿ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ನಾನು ಮಾಮೂಲಿ ಲೈನಿಂಗ್ ಕಟ್ ಮಾಡ್ಬೇಕಾದ್ರೆ ಮಾಮೂಲಿ ಲೈನಿಂಗ್ ಹಾಕೋ ಹೊಲೆ ಬ್ಲೌಸ್ಗಳಿಗೆಲ್ಲ ಮಧ್ಯೆ ಫ್ರಂಟ್ ಕಟ್ ಮಾಡ್ಕೊಳ್ಳಲ್ಲ. ಬಟ್ ಇಲ್ಲಿ ಎರಡು ಭಾಗನ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಒಂದು ವರ್ಕು ಫ್ರಂಟ್ ಸೈಡ್ ಬರುತ್ತಲ್ಲ, ಆ ವರ್ಕು ಸಪ್ರೇಟಾಗಿ ಪೀಸ್ ಕೊಡೋದು ಅಷ್ಟೇ ಆಗಲ ಪೀಸ್ ಬರೋದು. ನೀವು ಕನ್ಫ್ಯೂಸ್ ಆಗಬೇಡಿ. ಇದನ್ನು ಮಾತ್ರ ನೀಟಾಗಿ ಹೊಸೊಬ್ರು ಏನಾರ ಕಟ್ ಮಾಡಬೇಕು, ನೀವು ಆ್ಯರಿ ವರ್ಕಲ್ಲಿ ಮಿಷಿನ್ ವರ್ಕಲ್ಲಿ ಕಟ್ ಮಾಡಬೇಕು ಅಂತಂದರೆ ಇದೇ ಥರ ಯೂಸ್ ಮಾಡಬೇಕು. ಎರಡು ಒಂದೇ ಥರ ಹ್ಯಾರಿ ವರ್ಕ್ ಮತ್ತು ಮಿಷಿನ್ ಹ್ಯಾಂಡ್ ವರ್ಕು ಮತ್ತು ಮಿಷಿನ್ ವರ್ಕು ಎರಡೂ ಕೂಡ ಒಂದೇ ಮೆಥಡಲ್ಲಿ ಕಟ್ ಮಾಡೋದು, ಯಾವುದೇ ರೀತಿ ಪ್ರಾಬ್ಲಮ್. ನೀವು ಫಸ್ಟ್ ಆಫ್ ಆಲ್ ನೀವು ಲೈನಿಂಗ್ ಕಟ್ ಮಾಡ್ಕೊಳ್ಳಿ, ಫ್ಯಾಬ್ರಿಕ್ನ ಬಟ್ಟೆ ಫ್ಯಾಬ್ರಿಕ್ನೇ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮೊದಲು ಏನು ಮಾಡಿ ಅಂತಂದರೆ ಲೈನಿಂಗ್ ಕಟ್ ಮಾಡಿಕೊಂಡು ಆಮೇಲೆ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಳಿ. ಏಕೆಂದರೆ ಆ ಉಳಿದಂಥ ಪೀಸ್ಗಳು ನಮಗೆ ಬಾಕ್ಸ್ ಪಟ್ಟಿಗೆ ಬೇಕಾಗುತ್ತೆ. ನೀವು ಫಸ್ಟೇ ಫ್ಯಾಬ್ರಿಕ್ ಕಟ್ ಮಾಡೋಕ್ಕೋಯ್ತು ಅಂತಂದರೆ ನಮಗೆ ಬಾಕ್ಸ್ ಪಟ್ಟಿ ಅವೆಲ್ಲ ನೀಟಾಗಿ ಸಿಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಲೈನಿಂಗ್ ಕಟ್ ಮಾಡ್ಕೊಳ್ಳಿ. ನೋಡಿ, ಇನ್ನೂ ಇಷ್ಟು ಬಟ್ಟೆ ಮಿಕ್ಕಿದೆ ನನಗೆ. ಅದರಲ್ಲಿ ನಾನು ಫಸ್ಟು ಉಕ್ಸ್ ಪಟ್ಟಿದ್ದು ಕಾಚ ಪಟ್ಟಿದ್ದು ಕಟ್ ಮಾಡ್ಕೊಂಡಿದ್ದೀನಿ. ಆನಂತರ ಬಂದುಬಿಟ್ಟು ಉಕ್ಸ್ ಪಟ್ಟಿದ್ದು ಕಟ್ ಮಾಡ್ಕೋತೀನಿ. ನೀವು ಕರೆಕ್ಟಾಗಿ ನೋಡ್ಕೊಂಡು ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಯಾವ ಸೈಡ್ ಯಾವ್ದು ಬರಬೇಕು ಅಂತ ನೋಡ್ಕೊ ಇಟ್ಕೊ ಕಟ್ ಮಾಡ್ಕೊಳ್ಳಿ. ಹಂಗಾದ್ರೆ ಮಾತ್ರ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಆನಂತರ ಬಂದ್ಬಿಟ್ಟು ಏನು ಮಾಡಿ ಅಂತಂದರೆ ಅಲ್ಲೇ ಬಟ್ಟೆ ಪೀಸ್ ಇರುತ್ತಲ್ಲ, ಅದರಲ್ಲಿ ಬಂದುಬಿಟ್ಟು ಕಾಚ ಪಟ್ಟಿಗಳು ಎರಡೂ ಕೂಡ ಕಟ್ ಮಾಡ್ಕೊಳ್ಳಿ ನೀಟಾಗಿ. ನೀಟಾಗಿ ಕಟ್ ಮಾಡ್ಕೊಂತು ಅಂತಂದರೆ ನಿಮಗೆ ಹೊಲಿಗೆನೂ ಕೂಡ ಅಂದರೆ ಸ್ಟಿಚ್ಚಿಂಗ್ ಕೂಡ ತುಂಬ ನೀಟಾಗಿ ಬರುತ್ತೆ ಪರ್ಫೆಕ್ಟಾಗಿ. ನೀವು ಹೊಸಬ್ರುಗಳು ಕಲಿತಾ ಇರ್ತೀರಲ್ವ, ಅವರು ತುಂಬ ಈಸಿಯಾಗಿ ತುಂಬ ನಿಧಾನಕ್ಕೆ ನಾನು ಕಟ್ ಮಾಡಿ ತೋರಿಸಿದ್ದೀನಿ ಯಾವ ಥರ ಕಟ್ ಮಾಡ್ಕೋಬೇಕು ಅಂತ. ಕೆಲವರು ಕನ್ಫ್ಯೂಸ್ ಆಗ್ತಾರೆ, ಅಂದರೆ ಆರಿ ವರ್ಕ್ ಮಾಡಿಸಿರೋದಾಗಲಿ ಮಿಷಿನ್ ವರ್ಕ್ ಮಾಡಿಸಿರೋದಾಗಲಿ ಅಯ್ಯೋ ಇಷ್ಟಿಷ್ಟು ಅಗಲ ಇದೆ ಯಾವ ಥರ ಕಟ್ ಮಾಡಬೇಕು ಅಂತ ಕನ್ಫ್ಯೂಸ್ ಆಗ್ತಾರೆ. ಅದಕ್ಕೆ ಯಾವುದೇ ರೀತಿ ಕನ್ಫ್ಯೂಸ್ ಆಗಬಾರ್ದು ಅಂತ ನಾನು ಏನು ಮಾಡಿದ್ದೀನಿ ಅಂದರೆ ನಿಮಗೆ ವೀಡಿಯೋನ ಮಾಡಿ ತುಂಬ ಸ್ಲೋ ಆಗಿ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರು ಹೊಸ್ದಾಗಿ ಟೈಲರಿಂಗ್ ಕಲಿತಾ ಇದ್ದರೆ ಅವ್ರ ಥರ ಇರೋರಿಗೆಲ್ಲ ಏನು ಮಾಡಿ ಶೇರ್ ಮಾಡಿ ಶೇರ್ ಮಾಡಿ ಅವರು ಕೂಡ ಕಲ್ತ್ಕೊಳ್ಳಿ. ಯಾಕಂದರೆ ನಮ್ಗೆ ಕಲ್ತಿರೋಂಥ ವಿದ್ಯೆನ ಬೇರೆಯವರು ಕಲೀಲಿ ಅನ್ನೋದೊಂದು ಕಾರಣಕ್ಕೋಸ್ಕರ ನಾವು ಯೂಟ್ಯೂಬ್ ಚಾನಲ್ ಮಾಡಿ ಅದನ್ನು ನಮಗೆ ಗೊತ್ತಿರೋದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನೋಡಿ ಇವಾಗೆಲ್ಲನೂ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈ ಥರ ಪೀಸ್ಗಳಲ್ಲೆಲ್ಲ ನಾನು ಬಂದುಬಿಟ್ಟು ಟ್ಯಾಗು ಟ್ಯಾಗು ಅಂತಂದರೆ ಎಟ್ ಪೀಸ್ ಎಟಗಲಿಲ್ಲ ಅಂದರೆ ಮಾತ್ರ ನಾನು ರೆಡಿಮೇಡ್ ಟ್ಯಾಗ್ ಹಾಕ್ತೀನಿ. ಪೀಸ್ ಇತ್ತು ಅಂತಂದರೆ ಈ ಟ ಬಟ್ಟೆ ಟ್ಯಾಗ್ನೇ ಹಾಕ್ತೀನಿ. ಯಾಕಂದರೆ ಬಟ್ಟೆ ಟ್ಯಾಗು ಯಾವುದೇ ರೀತಿ ಊರ್ಕೊಳ್ಳಲ್ಲ, ತುಂಬ ಕಂಫರ್ಟಬಲಾಗಿ ಕೂತ್ಕೊಳ್ಳುತ್ತೆ. ರೆಡಿ ಟ್ಯಾಗ್ ಏನಾಗುತ್ತೆ ಅದು ನಮಗೆ ಕಂಫರ್ಟ್ ಅನಿಸಲ್ಲ. ಒಬ್ಬ ಕೆಲವ್ರಿಗೆ ಕಂಫರ್ಟಬಲ್ ಆಗುತ್ತೆ, ಇನ್ನು ಕೆಲವ್ರಿಗೆ ಕಂಫರ್ಟಬಲ್ ಅನಿಸಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಇದೇ ಥರ ಟ್ಯಾಗ್ ಯೂಸ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದಗಳು.